Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾವು ಎಲ್ಲರೂ ಚಹಾ ಕುಡಿದ್ರಿ. ಚಹಾ ಕುಡಿದು ಸ್ವಲ್ಪ ಬ್ಯಾಂಕಿಗೆ ಸಂಗಿನ ಸಂಬಂಧ ದುಡ್ಡು ಹಾಕೋದೈತಂತ್ರಿ. ನಮ್ಮ ಬಾಬಾ ಬಂದು ಕೊಡ್ತೀನಿ ಅಂತ ಹೇಳಿದ್ರಿ. ಇಲ್ಲಿ ಏನಲ್ಲೇ ಬ್ಯಾಂಕಿಗೆ ಬರ್ತಾರೇನೋ ಗೊತ್ತಿಲ್ಲ ರೀ. ಏನು ಮುಂದಕ್ಕೆ ಹೋಗ್ತೀನಿ ನಾನು ನೋಡೋಣ. ನಮ್ಮ ಮನೆಯವ್ರ ಗಾಡಿ ತೆಗೆದ್ರೆ ಹೋಗನ್ರಿ. ಈಗ ಸಾಯಿನಗರದ ರೋಡ್ ಮಾಡಕತ್ತಾರ ನೋಡ್ರಿ, ಗಿಡ ಎಲ್ಲ ಉಳಿಸ್ಬಿಟ್ಟಾರ ಇಲ್ಲಿ. ರೋಡ್ ಈ ಕಡೆ ಆ ಕಡೆ ಮಾಡ್ಯಾರ, ಈ ಕಡೆ ಮಾಡಕತ್ತಾರ. ಹಂಗಾಗಿ ಅಮ್ಮಂದು ಅಂಗಡಿ ಬಂದ್ ಆಗೈತ್ರಿಪ್ಪ. ಈಗ ನೋಡ್ಬೇಕ್ರಿ ಎಲ್ಲೆಲ್ಲಿ ಹಚ್ಚೋದಾಕತ್ತೇನಂತಂದು. ನಾನು ಬ್ಯಾಂಕಿಗೆ ಹೋಗಿ ಬಂದೆ ರೀ. ಹೋಗಿ ಬಂದು ಸ್ವಲ್ಪ ಉಪ್ಪಿಟ್ಟು ಮಾಡತ್ತೀನಿ ರೀ. ನಾಷ್ಟ ಆತ್ರಿ. ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಇದು ಸಬ್ಸ್ಕ್ರೈಬರ್ ಬರ್ತೀವಿ ಅಂತ ಹೇಳ್ಯಾರಂತ್ರಿ ಗದಗ್ನಿಂತ ಏನೋ ಅಮ್ಮ ಫೋನ್ ಹಚ್ಚಿದ್ರಂತ್ರಿ. ಅವರಿಗೆ ಚುಮ್ಮರಿ ಚುಮ್ಮರಿದ ಹುಳಿ ಮಾಡಿರ್ತೀನಿ ರೀ. ಅವ್ರು ಬಂದಮೇಲೆ ಚುಮ್ಮರಿ ಮಿಕ್ಸ್ ಮಾಡಿ ಕೊಡಕ್ಕೆ ಬರೈತಿ ಅಂತ ಅಂದು ಅದೊಂದು ಸ್ವಲ್ಪ ಆಮೇಲೆ ಕಡೆ ಉಪ್ಪಿಟ್ಟು ಒಂದಿಷ್ಟು ಮಾಡಿಬಿಡ್ತೀನಿ ರೀ. ನಾವು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಚಹಾ ಕುಡಿಯೋದಕ್ಕೂ ನಮ್ಮ ಗದಗ್ನವ್ರು ಫೋನ್ ಹಚ್ಚಿದ್ರಿ, ನಾವು ಇಲ್ಲೇ ಬಂದೀವಿ ಬಿ ಪತ್ತಂದ್ರ ಕಡೆ ಅಂತ ಅಂದು. ಆಯ್ತು ಅಂತ ಹೇಳಂದು ಹೋಗಾಕತ್ತೀನಿ ರೀ. ಈಗ ಅವ್ರಿಗೆ ಪಾಪ ಮನೆಗೆ ಗೊತ್ತಾಗಬೇಕಲ್ರಿ ಮತ್ತು, ಹಂಗಾಗಿ ಹೋಗಿ ಕರ್ಕೊಂಬರನ್ರಿ ಅವ್ರನ್ನ. ಹೋಗಿ ಕರ್ಕೊಂಬಂದಿರಿ ನಾನು. ಈಗ ಚುಮ್ಮರಿ ಮಾಡ್ತೀನಿ ರೀ. ಚುಮ್ಮರಿ ಮಾಡಿ ಪಾಪ ಭಾಳ ಪರಿಶಾನ ಆಗ್ಬಿಟ್ಟಾರ್ರಿ ಅವರು. ಬಸ್ ಒಂದಿಲ್ಲ ರೀ ಇಲ್ಲಿ, ರೋಡ್ ಮಾಡಾತಾರ, ಸಾಯನಗರ ಬಸ್ಸೇ ಇಲ್ಲ. ಬಂದು ಅಲ್ಲಿ ಕೆರೆ ಕಡೆ ಇಳಿದು ಅಲ್ಲಿದ್ದು ಇಲ್ಲಿ ಮಟ್ಟ ನಡ್ಕೊಂತ ಅಯ್ಯೋ ಭಾಳ ದೂರ ಆತ್ರಿ ಪಾಪ. ಇಲ್ಲಿ ನೋಡ್ರಿ ಇವಾಗ ಚುಮ್ಮರಿ ರೆಡಿ ಮಾಡಿದ್ರಿ, ಹಾಕಿ ಕೊಡನ್ರಿ ಈಗ. ಇಲ್ಲಿ ನೋಡ್ರಿಪ್ಪ ನಾನು ಜಿಂಗಿದು ಪಲ್ಯ ಮಾಡಾಕತ್ತೀನಿ ರೀ. ಅದಕ್ಕೆಲ್ಲ ಹೆಚ್ಚಿಟ್ಕೊಂಡು ಉಳ್ಳಾಗಡ್ಡಿ, ಒಂದು ಮೆಣಸಿನ್ಕಾಯಿ, ಟೊಮೆಟೊನ, ಕೊತ್ತಂಬರಿ ಅದೆಲ್ಲ. ಈಗ ಜಿಂಗಿ ಪಲ್ಯ ಮಾಡ್ಕೊಂಬಿಡನ್ರಿ. ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಚಲೋ ಫ್ರೈ ಹಾಕತ್ರಿ. ಮತ್ತು ಸತ್ತಾಕತ್ತವ್ರೇನು ರೀ. ನೀರು ಹಾಕೋಂಗಿಲ್ಲ ರೀ ಅದಕ್ಕೆ. ನೀರು ಹಾಕಿದ್ವಿ ಅಂದ್ರೆ ಜಿಂಗಿ ಎಲ್ಲ ಆಳಂಬಿ ಆದಂಗೆ ಆಗ್ಬಿಡ್ತಾವ್ರಿ ಅವು. ಹಾಗಾಗಿ ನೀರು ಹಾಕಂಗಿಲ್ಲ ರೀ. ಈಗ ಇದ್ರೊಳಗೆ ನಾವು ಜಿಂಗಿ ಹಾಕಿ ಫ್ರೈ ಮಾಡ್ಕೊಂಬಿಡೋದ್ರಿ. ಹ್ಞೂ ಈಗ ನೋಡ್ರಿ ಜಿಂಗಿ ಪಲ್ಯ ರೆಡಿ ಆತ್ರಿ. ಆಸಿಫಗ ಅಮ್ಮಾಗ ಊಟ ಕೊಟ್ಟೇರಿ. ನಾವು ನಾವು ಹುಬ್ಳಿಗೆ ಹೋಗ್ಬೇಕಾಯ್ತು, ಸ್ವಲ್ಪ ರೆಡಿ ಆಗೀವಿ ರೀ. ಯಾಕಂತಂದ್ರೆ ಅದು ಮೊನ್ನೆ ಚಾರ್ಜರ್ ತೊಗೊಂಬಂದ್ನಲ್ರಿಪ್ಪ, ಅದು ಚಾರ್ಜರ್ ಎಲ್ಲ ಶಾಕ್ ಹೊಡ್ಯಾಕತ್ಬಿಡತ್ರಿ ಅದು. ಅದು ನೋಡಿದ್ರೆ ಎಷ್ಟು ದುಬಾರಿದು ಐತ್ರಿ ಚಾರ್ಜರ್, ಶಾಕ್ ಹೊಡ್ಯಾಕೈತಿ. ಹಾಗಾಗಿ ಅಂದ್ರೆ ನಾನು ಹೋಗಕ್ಕೇನು ಇವತ್ತೇನು ಇದು ಮಾಡ್ತಿಲ್ಲ, ನಾಳೆ ನಾಡ್ದು ಹೋದ್ರ ಅಂತ ಸುಮ್ಮನೆ ಕುಂದ್ರಿದ್ದೆ. ನಮ್ಮ ಇವ್ರು ಹೊಂಟಾರತ್ರಿ, ಜೇರಾರ್ ಜೇರಾನ್ ಹೆಸರು ಅದು ಹೊಂಟಾರಂತ್ರಿ ಹುಬ್ಳಿಗೆ. ಹಾಗಾಗಿ ನಾನು ಅವ್ರ ಕೂಡ ಹೋಗಿ ಅದನ್ನ ಚೇಂಜ್ ಮಾಡಿಸಿ ಅವ್ರು ಕೂಡ ಎಂಜಾಯ್ ಮಾಡಿ ಬರ್ತೀನಿ ರೀ ನಾನು. ಅಲ್ಲಿವರೆಗೂ ಒಂದು ಸ್ವಲ್ಪ ಯಾಕಂದ್ರೆ ಹೋಗಿದ್ರೆ ಮತ್ತೆ ಲೇಟ್ ಆಗ್ಬೋದು, ಸ್ವಲ್ಪ ಬಾಂಡೆ ಗಿಡ ಟಿಕೆಟ್ ಹೋಗ್ಬಿಡ್ತೀನಿ ರೀ. ಈಗ ಇಲ್ಲಿ ರೋಡಿಗೆ ಬಂದಿರಿ ನಾನು. ನಮ್ಮ ಇವರು ಜೇರಾರ ಇದನ್ನ ರಿಕ್ಷಾ ತೊಗೊಂಬರಾಕತ್ತಾರಂತ್ರಿ. ಬರ್ರಿ ಚಾಚಿ ಇದ್ರ ಕಡೆ ಅಂತಂದ್ರೆ ಬಂತೇನು ರಿಕ್ಷಾ ಒಟ್ಟು ಬಂತ್ರಿ. ಅಲ್ಲಿ ಹೋಗನ್ರಿ ಹುಬ್ಳಿಗೆ ಹೋಗಿ ಅದನ್ನ ಚೇಂಜ್ ಮಾಡ್ಕೊಂಡು ಏನ್ರಿಪ್ಪ ಅದು ಚಾರ್ಜರ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ರೀ. ಇದ ಕುರಿ ತುಂಬ ತುಂಬಿ ಐತ್ರಿ. ಈಗ ನಾ ಇದ್ರಾಗ ಎಲ್ಲಿ ಹತ್ಬೇಕು?
ಇಲ್ಲಿ ಕುಂದ್ರ ಬಾ ಇಲ್ಲಿ.
ಹಾ ಆಕಿ ನೋಡಿ ನಿನ್ ಮಗಳು ಹ್ಞೂ ಅಂತ ತನ್ನ ಮ್ಯಾಗ ಕುಂದ್ರಸ್ಕೊಳಂಗತೆ.
ಜಾಸ್ತಿ ದಡ್ಕೆ ಆತಂದ್ ದುಗುಸ್ತೇನೆ.
ಹಾ ದುಃಖಸ್ತೀಯಾ ಏನು ಏನ ಸರ್?
ಜಾಸ್ತಿ ದಡ್ಕೆ ಆತಂದ್ ದುಗುಸ್ತೇನೆ ಬಾ. ಏ ನಿಮ್ ಸಬ್ಸ್ಕ್ರೈಬರ್ ಅಂತ ನೋಡ.
ಹೌದಾ, thank you ರೀ.
ಹಾ, ಬರ್ರಿ ಜಲ್ದಿ ಬರ್ರಿ.
ಇಲ್ಲಿ ನೋಡ್ರಿಪ್ಪ, ಒಂದು ಆಟೋದೊಳಗೆ ನಾವು ಇಷ್ಟು ಜನ ಬಂದೀವಿ ನೋಡ್ರಿ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಜನನ. ಗ್ರೇಟ್ ನಾವು. ಅದಕ್ಕೆ ಮತ್ತೆ ಅವ್ರದ್ದು ಏಳ್ನೂರು ರೂಪಾಯಿ ಕೊಡ್ರಿ ಅನ್ನಕತ್ತಾರ ಅವ್ರು.
ನಾವ್ ಕುಂತಿದ್ ರೇಂಜಿಗೆ ಡ್ರೈವರ್ ಹೋಗ್ಯಾನ ರಿಕ್ಷಾ ಕೊಟ್ಟು.
ಡ್ರೈವರ್ ಇಲ್ಲ ಇಲ್ಲ.
ಎಲ್ಲಾರಿಗೂ ಒಂದು ರೂಪಾಯಿ.
ಬಂದಿರಿ ನಾವೀಗ ಸಿ ಬಿ ಟಿ ಒಳಗ್ರಿ. ಗದ್ಲ ಐತ್ರಿ, ಅಷ್ಟು ಗದ್ಲಿಲ್ಲ. ನೋಡೋಣ. ಇದು ನೋಡ್ರಿಪ್ಪ ನಮ್ಮ ಹುಬ್ಳಿ ಮಾರ್ಕೆಟ್. ಈ ಕಡೆ ಹೋದ್ವಿ ಅಂದ್ರ ಮದೀನಾ ಹೋಟೆಲು, ಜಮ್ ಜಮ್ ಹೋಟೆಲ್ ರೀ, ಎಲ್ಲ ಬಿರಿಯಾನಿ ರೀ, ತಗಡು ಬಿರಿಯಾನಿ ರೀ ಹೋಟೆಲ್ ಅವೆಲ್ಲ ಅದಾವ್ರಿ. ನಮ್ಮ ಜೇರ ಅಂತೂ ಇದಕ್ಕೆ ಹೊಂಟ್ಲ ರೀ, ಹೋಟೆಲ್ಗೆ ಹೋಗಕತ್ಲಕ್ಕಿ ಹೋದ್ರಿ ಅವ್ರ ನಸ್ರಿನ ಹೋಟೆಲ್ಗೆ ಹೋದ್ರವ್ರ ಈಗ. ಹ್ಮ್, ಬರ್ರಿ. ಹಾಂ ತೋರಿಸ್ತೀನಿ, ಮೈಲೆ ಐತೆ ನೋಡ್ರಿ, ನಾವು ಹೋಗಾಕತ್ತಿರ ಹೋಟೆಲ್ ರೀ. ಜಮ್ ಊಟ ಮಾಡೋದು ಮತ್ತೇನು ಮಾಡ್ತಿದಿ.
ಏನ್ ಮಾಡ್ರಲ್ಲಿ ಒಳಗ್ ಹೋಗಿ
ಈ ಹೋಟೆಲಿಗೆ ಬಂದಿರಿ ನಾವು, ಮ್ಯಾಲೆ ಕಳ್ಸಾಕತ್ತಾರಿ, ಮ್ಯಾಲೆ ಹೋಗನ್ರಿ.
ಪಾರ್ಟಿ ಎದ್ರ ಸಲುವಾಗಿ ಅಂತ ಹೇಳಿ ಏನ?
ಎದ್ರ ಸಲುವಾಗ ಹೇಳ್ಬಿಡ್ ನೀನ. ಹ್ಞೂ ಇವಾಗ ನಾವು ಹೋಟೆಲಿಗೆ ಬಂದಿರಿ. ಈಗ ಮ್ಯಾಲೆ ಹತ್ಬೇಕ್ರಿ. ಇಲ್ಲಿ ಕೆಳಗೈತೆ ಅಂತ ನಾ ತಿಳ್ಕೊಂಡಿದ್ದೀರಿ, ಇಲ್ಲಂತ್ರಿ ಮ್ಯಾಲೆ ಹತ್ಬೇಕಂತ್ರಿ. ಹಾಗಾಗಿ ನಮ್ಮ ಆರೀಫ ಆಲ್ರೆಡಿ ಆಗಲಿ ಹತ್ತಾಕತ್ತಾಳ್ರಿ ಈಕಿ. ಈಗ ನಾನು ನಮ್ಮ ನಸ್ರಿನ ಹೋಗನ್ರಿ. ನಮ್ಮ ಜೇರ ನಮ್ಮ ನಜ್ಮಾ ಆಗಲಿ ಹೋಗಿ ಕುತ್ಕೊಂಡ ಬಿಟ್ಟಾರ್ರಿ ಮ್ಯಾಲೆ ರೀ ಅವರು. ಇವಾಗ ನಾವಿಷ್ಟು ಜನ ಇಲ್ಲಿ ನಿಂತಿದ್ವಿ, ಈಗ ನಾವು ಹೋಗ್ತೀವಿ. ಹ್ಞೂ ಬಂದಿರಿ ನಾವು ಇಲ್ಲಿ ನೋಡ್ರಿ. ಎಲ್ಲದಾರೆ ಕಾಣವಲ್ರಿ ಜೇರಾರ? ಐ ಇಲ್ಲ, ಎಲ್ಲದಾರಮ್ಮ? ಇಲ್ಲ.
ಇಲ್ಲ.
ಹಾಂ ಇಲ್ಲಿ ಬಂದ್ರ ಬಂದ್ರ ಇಲ್ಲ ಅವ್ರು. ಇಲ್ಲ ಇಲ್ಲ ಓ ಅಲ್ಲೇ ಅದಾರನ, ನಾವು ಹುಡ್ಕಾಡಕತ್ತೀವಿ ಅವ್ರಿಗೆ. ಓಹೋ ಇಲ್ಲಿ ಕುಂತಿರ್ನ?
ಇಲ್ಲ ತಗೋ, ಏನಿಲ್ಲ ಏನಿಲ್ಲ ತಗೋ.
ಹೇಳು,
ನಾನ್ ನೋಡಿದ್ನಿ, ಚೆಕ್ ಮಾಡಿದ್ನಿ.
ವಿಡಿಯೋ ಮಾಡ್ತಾಳ ಇಲ್ಲ ಈಕಿ ಅಂತಂದೆ. ಅಯ್ಯ ವಿಡಿಯೋ ಸ್ಟಾರ್ಟ್ ಆಗಿರ್ತದ, ನೀನೇನು ಎದ್ರಕ ಹೋಗ್ಬೇಡ.
ಹಂಗಂದ್ಯಾ?
ಹಾಂ ನೋಡ್ರಿ. ಹೀರಮ್ ಹೀರಮ್ಮ ಏನು ಹೀರಮ್ಮವ ನೀನು? ಹೀರಮ್ಮನ ಹೀರಮ್ಮ ಏನು ಹೀರಮ್ಮ? ಯಾಕಂದ್ರೆ ಕಮೆಂಟ್ ಮಾಡ್ಯಾರ ಹೀರಮ್ಮ ನನ್ನ ಮಗಳ ಜೊತೆ ಅದಾರ್ರಿ ಅಂತಂದು ನಮ್ಮ ಫ್ರೆಂಡ್ಸ್ ಒಬ್ರು. ಈಕೆ ಹೆಸರು ಹೀರಮ್ ರೀ, ಹೀರಮ್ hmm, ಹೀರಮ್ ಫಾತಿಮಾ.
H I R A M H I R A M.
ಹಾ ಹೀರಮ್ ಫಾತಿಮಾ. ಹ್ಮ್ ಬಂದಾರ ಪಂಡಿತರ ಅಷ್ಟೇ ರೀ. ಅವಾಗ ನಾನು ಒಬ್ಬೇಕಿ ಇದಾಗ್ಬಿಟ್ಟಿದ್ರ ಅವಾಗ ಜಾಯ್ನ್ ಆಗಿಬಿಟ್ಟೆ. ಇವಾಗ ನಂದು ಇನ್ನೂ ಇದನ್ನ ಚೇಂಜ್ ಮಾಡ್ಸಾಕ ಬಿಡ್ಲಿಲ್ಲ ರೀ ಹುಡುಗಿಯರು. ಅದನ್ನ ಇದನ್ನ ವಾಪಸ್ ಹೋಗೊಂಬಂದು ಮಾಡ್ಸಂತ ಬಾರೆ ಇವಾಗ, ಮತ್ತೆ ಕತ್ಲಾಕೈತಿ, ಮತ್ತೆ ನಾವು ಅಷ್ಟ ಅದೀವಿ ಅಂತಂದು ಹೇಳಿ ಇಲ್ಲಿಗೆ ಕರ್ಕೊಂಬಂದಾರೆ ಸೀದಾ ರೀ. ಏನೇನು ತೊಗೊಂತಾರ ನೋಡಣ್ರಿ, ನಾವು ಎಂಜಾಯ್ ಮಾಡೋಣ ಇವ್ರು ಕೂಡ. ಇವತ್ತು ಎಲ್ಲ ನಮ್ಮ ಸಣ್ಣ ಮಕ್ಳಿಪ್ಪ, ಮತ್ತೆ ಇವೇನು ಮದುವೆಗೆ ಅಂತಂದ್ರೆ ದೊಡ್ಡರಲ್ರಿ, ಇವೇನು ಸಣ್ಣ ಮಕ್ಳು ಇದ್ದಂಗೆ ಇವ್ರ ಜೋಡಿ ನಾನು ಒಬ್ಬಕ್ಕೆ ದೊಡ್ಡಕ್ಕಿದ್ದೀನಿ ಇವತ್ತು. ಎಂಜಾಯ್ ಮಾಡಿ ಆಮೇಲೆ ಕಡೆ ಹೋಗೋನಿಲ್ವಾ ಅದು ಹರ್ಷ ಕಾಂಪ್ಲೆಕ್ಸ್ ಕರ್ಕೊಂಡು ಹೋಗಿರಿಲ್ಲ ಹೆಸ್ರನ್ನ?
ನೀವು ನೀವು ನಡಿತಾನಂದ್ರೆ ಕರ್ಕೊಂಡ್ ಹೋಗ್ತೇವೆ ನಾವು.
ದೂರ ಆಕೈತೇನ ಅದ ಸಮೀಪ ಐತಲ್ಲ, ಯಾಕಂದ್ರೆ ನಂದು ಇಂಪಾರ್ಟೆಂಟ್ ಐತಲ್ಲ, ಚಾರ್ಜ್ ವಾಪಸ್ ಕೊಡ್ಬೇಕಲ್ಲ ನಾನು ಚಾರ್ಜರಿಂಗ್.
ನೇ ಇಲ್ಲೇ ಆಗುತ್ತ. ಹಾ, ಸಮೀಪ ಐತಿ. ಇಲ್ಲ, ಇಲ್ಲೇ ಆಗುತ್ತೆ.
ಹಾಂ,
ಅದು ನಮ್ಮ ಅರ್ಷಿ ಭಾಳ ಕೇಳ ಅಂತ ಕರ್ಕೊಂಬಂದೇವಿ.
ಅರ್ಷಿಯ ಭಾಳ ಕೇಳಿದ್ಲ ನೀವತ್ತು.
ಹಾಂ, ಅಯ್ಯೋ ನನಗೆ ನೀವೆಲ್ಲರೂ ಹೋಗ್ತೀರಿ, ನಾನು ಒಂದು ಸಲ ನಿಮ್ಮ ನಿಮ್ಮ ಜೊತೆ ಹೋಗಿಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ ಅಂತನ್ಲ, ಅದಕ್ಕೆ ಕರ್ಕೊಂಬಂದೇವಿ.
ಹ್ಞೂ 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 ಹಾಂ ಹಾಂ
ಅದ್ರ ಜೊತೆ ಆರಿನೂ ಬಂದಾಳ.
ಆರಿಫನ ಬಂದ, ಅದ್ರ ಜೋಡಿ ನಾನು ಬಂದ್ಬಿಟ್ಟೆ.
ಹಾಂ, ಆರಿ ಬಂದು ನೀವು ಇರ್ಬೇಕು, ನೀವು ಅವ್ರು ಬಂದ್ರಂದ್ರೆ ನೀವು ಇರ್ಬೇಕಾ, ಅದಕ್ಕೆ ನಿಮಗೆ ಕರ್ಕೊಂಡು ಹೋಗೇವಿ.
ಆಯ್ತು, ಚಲೋ ಆಯ್ತು. ಹಾಂ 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 ಹಾಂ
ಹ್ಞೂ ಆಮೇಲೆ ಅಲ್ಲಿ ಚಾಟ್ ಸೆಂಟರ್ಗೆ ಹೋಗ್ಬೇಕಂದ್ರೆ ಪದೇ ಪದೇ ಅಲ್ಲೇ ಹೋಗ್ತಿರ್ತೀರಾ ನೀವು, ಅಲ್ಲಿ ಬೇಡ ಈ ಸಲ ಸ್ವಲ್ಪ ಕಬಾಬ್ ಬಿರಿಯಾನಿ ಏನೋ ತಿನ್ನೋಣ ಅಂತೇಳಿ.
ಹಾಂ ಹಾಂ ಹೌದು ಬಿಡುವ, ನಾನು ಹೋಗೇ ಇಲ್ಲ ಹೋಟೆಲ್ಗೆ.
ಹ್ಞೂ, ಅದಕ್ಕೆ ನಿಮ್ಮನ್ನ ನಿಮ್ಮ ಕರ್ಕೊಂಬಂದೇವಿ ಈ ಸಲ.
ಚಲೋ ಆತು. ಹಾಂ ಹಾಂ thank you Nasrina.
ಅದು ನಮ್ಮ ಅರ್ಷಿಯನ್ಲಿಂತ ಅರ್ಷಿಯಾ thank you ಹೇಳ್ಬಿಡ್ರಿ ನೀವು.
ಹೌದು ಅರ್ಷಿಯಾ, thank you.
ನಗತೈತೆ ಅದು ಹುಡುಗಿ.
ನಗುತ್ತಾಳಕಿ. ಬಂದ್ ಮಾಡ್ಬಂದ್ರೆ ಇಲ್ಲ ಇಲ್ಲ ಬರಲ್ಲ.
ಸೋನಾ ಸೋನಾ ಅರ್ಷಿ ಖಾರಿಗೆ ಖಾ ಖಾ.
ಸೋತಿ ಕತಿ ನಾತಾಳಕಿ. ಎಲ್ಲರೂ ಹೊಡ್ಯಾಕತ್ರ ಚಕ್ಡಿ.
ಅದು ಇದಕ್ಕೆ ಸೌತೆಕಾಯಿನ ಲಿಂಬೆಹಣ್ಣಿಗೆ.
ಹ್ಞೂ ಹಿರಮ್ ನೋಡಲ್ಲಿ ನಸ್ರಿನ, ಹಿರಮ್ಮನ್ ನೋಡಲ್ಲಿ, ಹಿರಮ್ಮನ್ ನೋಡ್ವಾ, ನೆಸರು ಬಿಡ್ಬೇಡ ಆದ್ರ.
ಇಲ್ಲ ಇಲ್ಲ, ನಿನ್ನ ನೋಡ್ತೇನೆ ತಡಿ. ಇಲ್ಲಿ ತಗೋ. ಫಸ್ಟ್ ಟೈಮ್ ಎಂಚ ಚಿನ್ನಿ ಬಂದಿದ್ದು?
ಹ್ಞೂ, ಫಸ್ಟ್ ಟೈಮ್ ಹೋಟೆಲ್ ಬಂದಿದ್ದು ನಾನು. ಈ ಹೋಟೆಲ್ ಬಂದಿದ್ದು ಫಸ್ಟ್ ಟೈಮ್.
ಹ್ಞೂ
ಒಮ್ಮೆ ಬಾಬಾನ ಕರ್ಕೊಂಡು ಹೋಗಿದ್ರು ರಂಜಾನ್ದಾಗ, ನಾನು ಪಪ್ಪು ಪ್ರೆಗ್ನೆನ್ಸಿ ಇದ್ವಿ.
ಹ್ಞೂ
ಸುಲ್ತಾನಾಗ ಅವರು ಆಸಿಫ್ ನಾನು ಅವಾಗ ಇದು ಮದೀನಾ ಹೋಟೆಲ್ ಕರ್ಕೊಂಡು ಹೋಗಿದ್ರಮ್ಮ ಅವಾಗ ಒಮ್ಮೆ. ಅವಾಗ ಫಸ್ಟ್ ಟೈಮ್ ಊಟ ಮಾಡಿದ್ವಿ ನೋಡ ಅಲ್ಲಿ.
ನಾವಾಗ ಯಾವಾಗಿದ್ರು ಇಲ್ಲೇ ಬರ್ತೇವೆ ನೋಡಿ, ಜಮ್ ಜಮ್ಗೆ ಬರೋದು, ಚಲೋ ಇದು ಮಾಡ್ತಾರೆ.
ಹೌದಲ್ಲ? ಹಾಂ ಹಾಂ ಹ್ಞೂ, ಚೆನ್ನಾಗೈತೆ ಹೋಟೆಲ್.
ಚಿಕನ್ ಪಾಂಡಿಚೇರಿ.
ಏನವ
ಚಿಕನ್ ಪಾಂಡಿಚೇರಿ.
ಮತ್ತಿದು?
ತಂದೂರಿ ರೊಟ್ಟಿ.
ಅರ್ಶಿ ಹೂವು ಅರ್ಶಿ
ಕಬಾಬ್.
ಹೊಡಿ ಹೊಡಿ ಚಾಚಿ ಚಕ್ಡಿ ಹೊಡಿ.
ಹಾಂ, ಹೊಡೆನ್ ಹೊಡೆನ್. ಚಿಕನ್ ಪಾಂಡಿಚೇರಿ, ಆಮೇಲೆ ಕಡೆ ಕಬಾಬ್ ರೀ, ಸಲಾಡ್ ರೀ, ಮತ್ತು ಇದು ತಂದೂರಿ ರೊಟ್ಟಿ ಅನ್ಮ ಇದು. ಹ್ಞೂ, ತಂದೂರಿ ರೊಟ್ಟಿ.
ಆರಿಪಾ ಏನು ನೆಕ್ಸ್ಟ್ ಖಾಲಿ ಕುಂತಿದ್ರಂತ ಮಾಡೀನಿ, ಮುಂದೆ ಕುಂದಿಸ್ಕೊಂಡ್ ಏನದನ್ನ ಬಿರಿಯಾನಿ ಆಕೆ ಏನೋ ತಿನ್ನತಾಳಲ್ಲಿ ಜರಿ.
ಸಾರ ತಿನ್ನಾಕ್ತಾಳೆ, ಗ್ರೇವಿ ಗ್ರೇವಿನ ತಿನ್ನಾಕತ್ತ ಆಕಿ.
ಚಿಕನ್ ಪಾಂಡಿಚೇರಿ ಮತ್ತು ತಂದೂರಿ ರೊಟ್ಟಿ ತಿಂದರೆ ಆಮೇಲೆ ಏನು ಮಾಡಿದ್ವಿ ಅಂದ್ರೆ ಬಿರಿಯಾನಿ ತೊಗೊಂಡಿವ್ರಿ ನಾವು. ಬಿರಿಯಾನಿ ತೊಗೊಂಡು ಅಂದರೆ ಚಿಕನ್ ಬಿರಿಯಾನಿ ತೊಗೊಂಡು ಊಟ ಮಾಡತ್ತೀವಿ.
ಈಗ ಊಟ ಆತ್ರಿ. ಆಮೇಲೆ ಕಡೆ ಜೀರಾ ಇಲ್ಲಿ ನೋಡ್ರಿಪ್ಪ, ಇವಾಗ ಊಟ ಆತ್ರಿ ನಮ್ದೆಲ್ಲಾರ್ದು. ನಮ್ಮ ನಸರಿನ ಬಿಲ್ ಕೊಡಕ್ಕೆ ಹೋಗ್ಯಾರ ಚೇರ ಈಕಿನ.
ಕೊಟ್ಟು ಬಂದ್ವಿ.
ಹಾಂ, ನಸರು ಕೊಟ್ಟೆ. ಹ್ಞೂ, ಕೊಟ್ಲಂತ್ರಿ. ಈಗ ಮನೆಗೆ ಹೋಗನ್ರೇನ್ವಾ?
ಹ್ಞೂ, ನಡ್ರಿ ಹೋಗೋಣ.
ಅದು ಚೇಂಜ್ ಮಾಡಂಬರ್ರಿ ಮೊದಲ.
ಮಾರ್ಕೆಟ್ ಅಡ್ಡಾಡ್ತೀರೇನು?
ಬೇಡ ಬೇಡ, ಇದನ್ನ ಚೇಂಜ್ ಮಾಡಿ ಹೋಗಂಬರ್ರಿ.
ಬಾ, ಕರಗ್ತೈತೆ ಬಾ.
ಬೇಡ ಬಾ, ಹೋಗೋಣ. ಇವಾಗ ಊಟ ಮಾಡಿ ಹೊರಗೆ ಬಂದಿರಿ. ನಮ್ಮ ನಸರಿನ ಅಲ್ಲೆಲ್ಲ ಚಾ ಚೆನ್ನಾಗಿರತ್ತಂತ್ರಿ, ಅಲ್ಲೇ ಅದ ಹೋಟೆಲ್ ಒಳಗೆ ಕುಡಿಯೋಣ ಅಂತ ಹೇಳಿದ್ರಿಕಿ. ನಾನು ಬ್ಯಾಡ ಬಾರ್ಬಾ ಅಂತ ಹೇಳಿದೆ. ಪಾಪ ಚಾ ಕುಡ್ಸೋದಿತ್ರಿ ಈಗ.
ಚಾ ಕುಡಿ.
ಬೇಕಾಗಿತ್ತು ನಾನು.
ಅದನ್ನ ಅದ್ರ ಹೇಳಕತ್ತೀನಿ ನೋಡಿ ವಿಡಿಯೋದೊಳಗೆ ನಾನೀಗ ಚಾ ಚಲೋ ಐತೆ.
ಬಾ ಮತ್ತ. ಬಾ ಮತ್ತ್ ಚಾ ಕುಡಿತ. ಇದು ಕವ್ವ ಅಲ್ರಿ, ಇದು ಇರಾನಿ ಚಾ ಅದ.
ಬೇಡಮ್ಮ, ಬೇಡ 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 ಬಾ. ಹಾಂ
ಕವ್ವ ಕವ್ವ ಕವ್ವ. ಹೇಳ ಜೇರ.
ಈಗೇನು ಮಾಡಿದೆ? ಬೇಡ ಬಾ.
ಜೇರ ಚಾಪಿ ಹೆಂಗೆ
ನಮ್ಮ ನಸ್ರಿನಾಗ ಅದು ಚಹಾ ಕುಡಿಯಕ್ಕೆ ಮನಸ ಯಾವ ಚಾ ಅಮ್ಮ ಇದು ಮನಸ ಆಗೈತೆ, ಆಕಿ ಬಿಟ್ಟು ಹೋಗೋವಲ್ರಿಗೆ. ಇರಾನಿ. ಹಾಂ ಹಾಂ
ಜರ ಆಗ್ತೈತಿ.
ಅಯ್ಯ ಕುಡಿ ಮತ್ತೆ.
ನಿನ್ನೆ ಬಿತ್ತಿನ ಹಸಿ.
ನೀವು ಕುಡ್ತೀರ ಅಂತ ಕೇಳಕತ್ತಾರಲ್ಲ, ಕುಡ್ತೀರಾ? ಹ್ಞೂ ಕುಡ್ರಿ. ಚಾ ರೆಡಿ ಮಾಡಕತ್ರಿ ಅಲ್ಲಿ. ಮಲೈ ಹಾಕ್ತಾರನಲ್ಲ ಇಲ್ಲಿ, ಮಲೈ ಹಾಕ್ತಾರಲ್ಲಮ್ಮ?
ಭಾರಿ ಮಸ್ತ್ ಮಾಡಿರ್ತಾರ್ರಿ ಇಲ್ಲಿ ಸ್ಪೆಷಲಿ.
ಹೌದಾ? ಹ್ಞೂ ಹ್ಞೂ ಇದು ನೋಡ್ರಿಪ್ಪ ಇರಾನಿ ಚಾ ಅಂತ್ರಿ. ಮಲೈ ತುಂಬೈತ್ರಿ ಇದ್ರೊಳಗ್ರಿ. ಅಯ್ಯ ಪಡ್ಯಾಜಿ ಅಂಕಲ್, ಪಡ್ಯಾದೆ ಕೊಯ್ಯ. ನನ್ನ ಮಲೈ ಎಲ್ಲ ಕೆಳಗೆ ಬಿತ್ತು ಅಂತಂದ್ರೆ ಮತ್ತೆ ಹಾಕೋದ್ರಿ ಅಂಕಲರ. ನೋಡ್ರಿ ಎಷ್ಟು ಸೂಪರ್ ಐತಿ ಚಾ, ಅಷ್ಟು ಸೂಪರ್ ಐತಿ ನೋಡಿ, ಎಷ್ಟು ಸೂಪರ್. ಒಂದು ಗುಟ್ಟು ಇನ್ನೂ ಕುಡ್ದಿ ನಾನು ಅಷ್ಟ ಐತಿ ನಿನ್ನ, ಮಸ್ತ್ ಐತಿ ನೋಡ. ಏ ಸೂಪರ್ ಐತಿ. Thank you Nasrina. Nasrina ಅದ ಅಲ್ಲಿ ಕುಂತಾಳ. Thank you ಇಂಥ ಚಾ ಕುಡ್ಸಿದಕ್ಕ. ಏ ಸೂಪರ್ ಐತಮ್ಮ, ಮಲೈ ತುಂಬೈತಿ ನೋಡದ್ರೊಳಗೆ. ಬರ್ರಿ ಬೈ ಹೋಗನ್ರಿ. ಮತ್ತೇನ ನೆಕ್ಸ್ಟ್? ನಸ್ರಿನಾ ಜೇರ ಬಾ. ನೆಕ್ಸ್ಟ್ ಏನ? ಹಾಂ ಏ ಬ್ಯಾಡ ಬಾ, ನನಗೇನು ಬೇಡ, ಸಾಕಿಷ್ಟ. Thank you so much.
ಆ ತಿಂತೀರನ?
ಏನದ? ಅಯ್ಯೋ ಬೇಡಮ್ಮ ಅಮ್ಮ, ಬೇಡ ಬೇಡ. ಇವಾಗ ನೋಡ್ರಿ ಪೈಲಿ ಶಾ ಏನಂತಾರೆ ನಸ್ರಿನ ಇದು? ನಸ್ರಿನ ಏನಂತಾರ?
ಇದ್ರಿ ಇದ ಶಾವರ್ಮಾ.
ಶಾವರ್ಮಾನ? ಹಾಂ ಹಾಂ ನನಗೆ ಅನ್ನಕ್ಕೆ ಬರಲ್ಲ ಜಲ್ದಿ ಅದು, ಅದಕ್ಕೆ ಕೇಳಿದೆ. ಮತ್ತೆ ಮತ್ತೆ ಈಗ ಶಾವರ್ಮಾ ಕಡೆ ಬಂದ್ರು ನೋಡ್ರಿಪ್ಪ ಇವ್ರು. ಹ್ಞೂ ಇಲ್ಲಿ ಚಿಕನ್ ಶಾವರ್ಮಾ ತೊಗೊಂಡ್ರಿ, ಪಾರ್ಸಲ್ ತೊಗೊಂಡು ಹೋಗಕತ್ತೀವಿ. ಹೋಗನ್ರಿ ಅಮ್ಮ, ಬರ್ರಿ. ನನ್ನೇನು ಇದ್ರ ಮಟ್ಟ ಕರ್ಕೊಂಡು ಹೋಗಲ್ಲ ನೀವು ಇನ್ನು ಚಾರ್ಜರ್. ಇಲ್ಲಿ ಕಬಾಬ್ ಕಡೆ ಬಂದಿರಿ ನಾವು, ಚಿಕನ್ ಕಬಾಬ್ ರೀ. ನಮ್ಮ ನಜ್ಮನ್ ಹಾಕತ್ತಾಳ್ರಿ. ಹ್ಞೂ
ಯಾವ
ಹ್ಞೂ ನಸ್ರಿನ ಇದಕ್ಕೇನು?
ಯಾವ್ದು ಇದ? ಇದು ಅಲ್ಲಿ ಹೆಂಗ್ ಚಾಟ್ ಸೆಂಟರ್ ಹಂಗ ಇದು ಚಾಟ್ ಸೆಂಟರ್ ಇಲ್ಲಿ ಕಬಾಬದ.
ಹಾಂ ಚಾ ಕಬಾಬಿ ಸೆಂಟರ್ ಇದು, ಕಬಾಬ್ದು. ಹಾಂ ಹಾಂ
ಇದು ಕಬಾಬ್ ನೋಡ್ರಿ.
ಹಾಂ ಹಾಂ ಮತ್ತೆ ಬಿಸಿ ಮಾಡ್ತಾರ ಈಗ ಅದನ್ನ?
ಹಾ, ಮತ್ತ ಇದನ್ನ ಅರ್ಧಂಬರ್ಧ ಇದು ಮಾಡಿಟ್ಟಿರ್ತಾರ, ಅವನ್ನೆಲ್ಲ ಬಿಸಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅವನ್ನೆಲ್ಲ ಹೆಂಗ್ ಹಾಕ್ಯಾರ ನೋಡ್ರಿ.
ಹ್ಞೂ ನೋಡಲ್ಲಿ.
ಇದು ಫ್ರೂಟ್ಸನ ಜ್ಯೂಸಿಂದ ಫ್ರೂಟ್ಸ್ ಜ್ಯೂಸ್. ಹ್ಞೂ ಹ್ಞೂ ನೋಡ್ರಿಪ್ಪ, ಎಲ್ಲ ಮುಗೀತು ನಮ್ದು. ಈಗ ನನ್ನ ಕಾಂಪ್ಲೆಕ್ಸಿಗೆ ಕರ್ಕೊಂಡು ಹೋಗಾಕತ್ತಾರ ಇವರು.
ಏನ್ ತಗೋತೀರಿ ನೀವು ಅಲ್ಲಿ?
ಏನಿಲ್ವಾ, ಚೇಂಜ್ ಮಾಡ್ದಷ್ಟ ನಂದು. ಚೇಂಜ್ ಮಾಡೋದು.
ಊಟಕ್ಕಂತ್ರು ಮಾಡ್ಯಾವ ನಾವು.
ಹಾಂ ಹಾಂ ಚಾರ್ಜರ್ ಚೇಂಜ್ ಮಾಡೋದು ಹುಷಾರಿಂದ ದಾಟ್ರಿ ಇಲ್ಲಿ. ಇಲ್ಲೇ ಹರ್ಷ ಕಾಂಪ್ಲೆಕ್ಸಿಗೆ ಬಂದಿರಿ ನಾವು. ಹಿಂಗೆ ಹೋಗಿ ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ರೆ ನನ್ನ ಚಾರ್ಜರಿಂದ ಅಂಗಡಿ ಬರ್ತೈತ್ರಿ ಇಲ್ಲಿ. ಇದನ್ನ ಚೇಂಜ್ ಮಾಡ್ಸೋದ್ರಿ ಇದು ಅವ್ರಲ್ಲೇ ತೊಗೊಂಡ್ರ ಇದನ್ನ ಚೇಂಜ್ ಮಾಡ್ಬೇಕು ನೋಡಿ ಈಗ ಕೊಡಲ್ಲ ಅವ್ರ ಕಾರ್ಡ್ ಐತಿ.
ಎಲ್ಲೋ
ಇಲ್ಲಿ ಬಂದಿರಿಪ್ಪ ನಾವು ಚಾರ್ಜ್ ತಗೊಂಡಂತ ಅಂಗಡಿಗೆ ಬಂದು ಇಲ್ಲಿ ಚಾರ್ಜರ್ ಚೇಂಜ್ ಮಾಡಾಕತ್ತೀವ್ರಿ. ಮತ್ತೆ ನಮ್ಮ ಹೆಸ್ರನ್ನ ಇದನ್ನ ಹಾಕ್ಸ್ತಾ ಏನ್ರಿ ಗೊತ್ತಿಲ್ಲ, ಆಕಿನೂ ಹಳ್ಳ ಹಾಕಿಸ್ತಾಳೆ ಏನ್ರಿ ಅದ್ ಮ್ಯಾಗಿಂದ ಗೊತ್ತಿಲ್ಲ ರೀ. ನನ್ನ ಚಾರ್ಜರ್ ಕೊಡ್ರಿ. ನಮ್ಮ ಹೆಸ್ರನ್ನ ಇದನ್ನ ಇದಕ್ಕೆ ಹಳ್ಳಾಗ ಏನಂತಾರಲ್ರಿಪ್ಪ, ಅದು ಕವರ್ ಹಾಕ್ಸ್ಕೊಳಕತ್ತಾಳ್ರಿ ಮ್ಯಾಲ ರೀ. ಲೇಟ್ ಆಗತ್ತೇನ್ರಿ ಅದನ್ನ ಹಳ್ಳ ಹಾಕೋರ್ಗೆ. ನಮ್ಮ ನಜ್ಮ ನಮ್ಮ ನಸ್ರಿನವ್ರಿಗೆ ಕಳ್ಸಾಕತ್ತೀವಿ ನಮ್ಮ ಮುಂದೆ, ನೀವು ನೋಡ್ರಿ ಒಂದು ಆಟೋ ಮಾಡ್ಕೊಂಡ ಅಂತಂದು ಅವ್ರು ಹೋಗಾಕತ್ತಾಳ್ರಿ. ನಾನು ಆರಿಫ ಅಲ್ಲಿ ಶಾನ ನಮ್ಮ ನಸ್ರಿನ ಅದೀವ್ರಿ. ಆಯ್ತಾ ನಮ್ಮ ನಸ್ರಿನ? ಆಯ್ತಾ ಹೋಗೋಣ.
ಹಾ ಆಯ್ತು ನೋಡ್ರಿ. ಕವರ್ ಎಲ್ಲ ಚಲೋ ಕೊಟ್ಟನ್ರಿ. ಅಲ್ಲದ ನೋಡ್ರಿ ಹುಡುಗ.
ಓಡಾಕತ್ರ ತಗೋರ್ ಹುಡುಗರು.
ಕವರ್ ಮ್ಯಾಲಿನ ಕವರ್ ಎಲ್ಲ ಸೂಪರ್ ಸರ್ವಿಸ್.
ಹ್ಞೂ ನನಗೂ ಚಾರ್ಜರ್ ಚೇಂಜ್ ಮಾಡಿಕೊಟ್ರವಾ, ಚಾರ್ಜರ್ ಚೇಂಜ್ ಆಯ್ತು.
ಎಲ್ಲಾರು ವಾಪಸ್ ತಗೊಳಂಗಿಲ್ಲ, ಇವ್ರು ತಗೊಂಡಾರ ಮತ್ತ.
ಹ್ಞೂ ತಗೊಂಡ್ರು. ಹ್ಞೂ ಯಾಕಂದ್ರೆ ಕೇಬಲ್ ಇದಾಗಿತ್ತದು ಪಾಪ.
ಯಾರು ತಗೊಳಂಗಿಲ್ಲ, ಇವ್ರು ತಗೊಂಡಾರ ಅಂದ್ಮೇಲೆ ಅದು ಇದು ನೋಡ್ರಿ ಮೊಬೈಲ್ ಇದನ್ನ ಐತಿ.
ಹಾಂ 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 ಅವ್ರ ಅಡ್ರೆಸ್ ತೊಗೊಂಡೇನ್ರಿ. ಹ್ಞೂ ಇಲ್ಲ ಐತೆ ನೋಡ್ರಿ. Subscribe ಮಾಡಿರಿ. ಒಂದು ತಮ್ಮನ ವ್ಲಾಗ್ ಐತ್ರಿ, ಒಂದು ನಮ್ಮ ದರ್ಶಿ ಅನ್ನದಪ್ಪ ಅಂತೇಳಿ ಅಂದ್ರಿ. ಹ್ಞೂ ನಮ್ಮ ನೆಗಣಿ ಒಬ್ರು ಮಾಡ್ತಾರೆ, ನಾವೊಬ್ರು. ಹ್ಞೂ
ಹಾ ಆಟೋ ಇಲ್ಲಿನ.
ಹೋಗ್ಬರಂತವ್ರು ನಾನು. ಹಾಂ ಬಾಯ್ ರೀಪ. ಈಗ ಮನೆಗೆ ಬಂದೆ ನಾನು. ಮನೆಗೆ ಬಂದು ದೇವರಿಗೆಲ್ಲ ದೀಪ ಹಚ್ಚಿದೆ ರೀ. ಇದು ಸ್ವಲ್ಪ ಚಿಕನ್ನ ತ ತೊಗೊಂಬಂದೈತ್ರಿ. ಚಿಕನ್ ಪಲ್ಯ, ಅನ್ನ, ರೊಟ್ಟಿ ಅದು ಮಾಡನ್ರಿ ಈಗ ನೈಟ್ ಅಡುಗೆ ರೀ. ಕೊತ್ತಂಬರಿ, ಆಮೇಲೆ ಕಡೆ ಉಳ್ಳಾಗಡ್ಡಿ ಒಂದೆರಡು ದೊಡ್ಡ ಟೊಮೆಟೊ ಒಂದು ಐದಾರು ಹಾಕಿ ಅಲ್ಲ ಬೆಳ್ಳುಳ್ಳಿ ರೀ ಹಾಕಿ ಮಿಕ್ಸಿ ಮಾಡೀನಿ. ಇಲ್ಲಿ ಚಿಕನ್ ಕುದಿಯಾಕತೈತ್ರಿ ಈಗ. ಕುದಿಯಾಕ ಸ್ವಲ್ಪ ಇದು ಒಣ ಖಾರ ಪುಡಿ, ಆಮೇಲೆ ಕಡೆ ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಕಡೆ ಮಸಾಲೆ ಹಾಕ್ತೀನಿ ರೀ. ಇಲ್ಲಿ ಚಿಕನ್ ಪಲ್ಯ ಆಯ್ತು ಈಗ. ಇದು ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಅನ್ನಕ್ಕೆ ಇಟ್ಟೇನಿ ರೀ. ಅದೊಂದು ಸೀಟಿ ಆತಂತಂದ್ರೆ ರೊಟ್ಟಿ ಮಾಡಿಬಿಡ್ತೀನಿ ರೀ. ಅಡುಗೆ ಫಿನಿಶ್ ರೀ, ನೈಟ್ ಅಡುಗೆ ರೀ.
ಮಾಮಿ ಏನೋ ಮಾಡಕತ್ತಿಲ್ಲ?
ರೊಟ್ಟಿ ರೊಟ್ಟಿ ತೆಳ್ಳಗೆ ಬರಲಿ.
ರೊಟ್ಟಿ ಮಾಡಕತ್ತೀನಿ ನೋಡಪ್ಪ. ತೆಳ್ಳಗೆ ಬರಲಿ, ಯಾಕೆ ದಪ್ಪ ದಪ್ಪನ ಹೋಗಂಗಿಲ್ಲ?
ಹಾಂ. ಹಾಂ ಹಾಂ.
ತಡಿ, ನಿನಗೆ ದಪ್ಪ ದಪ್ಪನ ಮಾಡ್ಕೊಡ್ತೀನಿ.
ಹೇ, ನಾ ಈಗ ಉಂಡೇನು ಮಾಮಿ.
ಊಟ ಮಾಡಿದೆ?
ಚಿಕನ್ ಸಾರು ಹಾಕ್ಕೊಟ್ಟಿದ್ದಲ್ಲ ನೀನು, ಮಸ್ತಾಗೈತಿ.
ಚಿಕನ್ ಸಾರು ಹೆಂಗಾಗೈತಿ? ಹೆಂಗಾಗೈತಿ? ಚಲೋ ಆಗೈತೆ.
ಹಾಂ
ಹ್ಞೂ ನೋಡಪ್ಪ, ಏನು ಮಸಾಲೆ ಹಾಕಿ ನೋಡೋದು ಕೊಬ್ಬರಿ ಗಿಬ್ರಿ, ಉಳ್ಳಾಗಡ್ಡಿ ಟೊಮೆಟೊ ಅಷ್ಟು ಹಾಕಿದ್ದು ಅದಕ್ಕೆ.
ಹಾಂ, ಮಸ್ತಾಗೈತಿ.
ಚೆನ್ನಾಗೈತಲ್ಲ?
ಹಾಂ.
ಅಮ್ಮಾರು ಬಂದಾರ ತರಕಾರಿಗೆ?
ಮಮ್ಮಿ ಹೂ ತುಂಬರಕ್ಕೆ ಹೋಗ ಮಮ್ಮಿ, ನಾ ದರ್ಗಾಕ್ಕೆ ಗುರುವಾರ.
ಹೌದನ? ಹಾಂ ಹಾಂ, ಗುರುವಾರ ಅಲ್ಲ ನಾಳೆ.
ಹ್ಞೂ.
ಹೌದಪ್ಪ. ಹ್ಞೂ ಆಯ್ತು ನೋಡಪ್ಪ, ನಂದು ರೊಟ್ಟಿ ಹಿಟ್ಟಾತು.
ಹಾಂ
ಜಳ ನೋಡಿ ಎಷ್ಟೈತಿ, ವಿಪರೀತ ಜಳ ಐತಿ.
ಹಾಂ. ನಾಳೆ ಹೊರಗೆ ಪ್ಯಾನ್ ಹಾಕೊಂಡು ಕುಂತಿದ್ದೆ.
ಹೌದನ?
ಹಾಂ ಹಾಂ.
ಕುಂದ್ರಪ್ಪ ಹಂಗಾದ್ರೆ ಫ್ಯಾನ್. ಸನಾ ಹೆಂಗೈತಿ ಚಿಕನ್ ಪಲ್ಯ? ಮಸ್ತ್ ಐತೆ. ಬುರ್ಕಾ ಬಿಚ್ಚಲಿಲ್ವಾ ಜಳದಾಗ ಮತ್ತೆ ಜಳ ಮಾಡ್ಕೊಂಡ್ ಕೂತ್ಕೊಂಡ್ರಿ ನೋಡು.
ಮತ್ ಬುರ್ಕಾ ಬ್ಯಾಡಿಗೆ ಟೈಮ್ ಆಗೈತಿ.
ಬ್ಯಾಡಂದೆ. ಹ್ಞೂ, ನಿಮ್ಮ ಮಕ ಆ ಕಡೆ ಮಾಡ್ಬಿಟ್ರೆ ಯಾಕ ಈ ಕಡೆ ಮಾಡವಲ್ರ?
ಅಲ್ಲಿ ಫ್ಯಾನ್ ಐತಲ್ ಬಂದ.
ಫ್ಯಾನಿಗೆ ಮಕ ಮಾಡ್ಯಾರನ? ಹಾಂ ಹಾಂ, ಚಲೋ ಆತ್ವಾ.
ಏನು ಬರಾಕತ್ತೀರಿ ಮಾಮಿ?
ಬೆಣ್ಣೆ ಬರಕೈತಿ ಬೆಣ್ಣೆ ನೋಡಿಲ್ಲಿ.
ಹಾಂ ಹಾಂ.
ನಿಮ್ಮ ಅಕ್ಕನಿಗೆ ನಾ ಬಲ ತೆಗ್ದಿ ನಾನು ಬೆಣ್ಣೆ ನೋಡ್ಸನ.
ಮಾರ
ಬೆನ್ನಿ ಏನು ಮೊಸರು ಅದು?
ಆ
ಮೊಸರು.
ಮಸ್ತಿ ಬರ್ತೈತೆ ಅದು.
ಇನ್ನೊಂದ್ ಸ್ವಲ್ಪ ಮಸ್ತ್ ಬರತ್ತಂದೆ ನೋಡಿಲ್ಲಿ.
आज एक हुआ दो सौ चालीस रुपये साठ रुपये
ಅಯ್ಯಯ್ಯ ಹೋತೆ ಸನ ಅದ.
ಮದ್ಲಿ ಹೆಂಗ್ ಮಾಡಿದ್ರೆ ಹೋಗುದಿಲ್ಲ.
बल्ब पर लेना दो डाले।
ಹಿಂಗ ಮಾಡ್ಬೇಕನ್ ಬರೀ.
I I ತಳಕ್ ಬೀಳತೈತಿ.
ಈಗ ಚಿಕನ್ ಪಲ್ಯ ಅನ್ನ ಉಂಡ್ರಿ ಬಿಸಿ ಬಿಸಿ ಅದು. ಈಗ ಸ್ವಲ್ಪ ತಣ್ಣನ್ ಮಜ್ಜಿಗೆ ಕುಡಿದು ಬಿಡ್ರಿ, ಅಂದ್ರೆ ಚಲೋ ಅನ್ಸತ್ತೆ, ತಂಪಾಕೈತಿ. ಈ ಜಳದಾಗ ಇದ ಚಲೋ ಆಗದ್ವ ಇವ.
ಹ್ಮ್
ಸ್ವಲ್ಪ ಮಜ್ಜಿಗೆ ಕುಡಿದು ಮೊಸರು ತಿನ್ಬಾರ್ದು, ಮತ್ತೆ ಮೊಸರು ಹಿಟ್ಟಮ್ಮ.
ಬಾಯ್ ಬಾಯ್ ಬ್ಯಾಟ್ ಕೊಲಗ.
ಹ್ಮ್ ಮಜ್ಜಿಗೆ ತಂಪು.
ಹ್ಞೂ ಹ್ಞೂ
आज देखो ने
के जी मटन मंगाती तो बहुत हीट झाल के दिना पे भी
ಹ್ಞೂ ತುಮಾರ ಅಮ್ಮ ದೇಕಮ್ಮ ಮಟನ್ ಮಂಗಾನಕ they ತುಮಾರ ಅಮ್ಮಕ್ ದೇಮ್ಮ.
कहाँ गए कि देखो दारू पी का देखा कहाँ पी का है कि दारू पी हाँ पी का
ಕುಡೀರಿ, ಸ್ಪೆಷಲ್ ಮಜ್ಜಿಗೆ ನೋಡ್ರಿ ಅದ.
ಹೌದ್ರಾ?
ಹ್ಞೂ
ತುಪ್ಪಿಗೆ ತುಪ್ಪಿಗೆ.
ಹ್ಞೂ ಮಾವಿನ ಹಣ್ಣಿನ ಬಾಕ್ಸ್ ರೀ. ನಮ್ಮ ಮನೆಯವ್ರು ಮಾವಿನ ಹಣ್ಣಿನ ಬಾಕ್ಸ್ ತೊಗೊಂಬಂದಾರ, ಕುತ್ಕೊಂಡು ತಿನ್ನಾಕತ್ತಾರ ನೋಡ್ರಿ.
ತಂದೂರಿ ಭಾಳ ದುಬಾರಿ.
ಅಮ್ಮ ಹೆಚ್ಚು ಕೊಟ್ರಲ್ರಿ.
ಹಾಂ, ತಡಿತಾವ ತಗೋಬೆ ಹಣ್ಣು ಮತ್ತೆ.
ಫ್ರಿಜ್ನಾಗ ಇಟ್ರೆ ತಡಿತಾವಮ್ಮ ಇವು? ಹೌದನ್ರಿ? ಹಳೆ ಒಳಗೆ ಹಾಕಿ ಹಂಗದ.
ಹ್ಞೂ, ಕೆಡಂಗಿಲ್ಲ ಅವು.
ಹಳೆ ಹಾಕಿಟ್ರೆ ಒಂದು ಬಾಕ್ಸ್ ಹಂಗೆ ಇದ್ದೈತ್ರಿ, ಅದು ಕಡಿಗೆ ಇರೋಲ್ದಕ್ರಿ. ಬೇಕಂದ್ರೆ ಸೀಕಣಿ ಚಪಾತಿ ಮಾಡಕ್ಕೆ ಬರತ್ರಿ, ಇಲ್ಲ ಹೋಳ್ಗೆ ಸೀಕಣಿ ಮಾಡಕ್ಕೆ ಬರತ್ರಿ.
ಹ್ಞೂ ಹ್ಞೂ ಒಟ್ಟು ಏನಾರ ಒಂದು ಮಾಡಲ್ಲ ತಗೋ.
ಜ್ಯೂಸ್ ಮಾಡ್ಬೇಕ್ರಿ, ಇಲ್ಲ ಸಿ ಇದು ಮಾಜಾ ಅಂತಾರಲ್ರಿ ಮಾವಿನ ಹಣ್ಣಿಂದ, ಅದನ್ನ ಮಾಡ್ಬೇಕ್ರಿ.
ಹ್ಞೂ, ಮಜಾ ಮಾಡ್ಬೇಕು. ಚಲೋ ಆಕತಿ, ಮಸ್ತ್ ಆಕತಿ ಅದು.
ಹ್ಞೂ ರೀ.
ಎರಡು ಮೂರು ಐಟಮ್ ಅಕ್ಕ ಹಂಗೆ ಕೇಳ್ಕೊಂತ.
ಹ್ಞೂ ಹ್ಞೂ ಮಾಡ್ತೀನಿ ರೀ ಅದಕ್ಕೆ.
ಹ್ಞೂ, ಹೋಳ್ಗೆ ಸಿಕ್ಕಾಗನೆ ಒಂದು ಆಕೈತಿ, ಚಪಾತಿ ಸಿಕ್ಕಾಗನೆ ಒಂದು ಆಕೈತಿ, ಹಂಗೆ ಇದನ್ನ ಮಾಜಾ ಆಕೈತಿ, ಜ್ಯೂಸ್ ಆಕೈತಿ ತಗೋ.
ಹಾಂ ರೀ. ಮಾಜಾ ಆಕೈತ್ರಿ, ಜ್ಯೂಸ್ ಆಕೈತ್ರಿ, ಎಲ್ಲ ಕಡೆ ಹಾಕ್ತಾರೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.